Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ನಾನು ಕೆಲಸ ಮಾಡೋ ಹತ್ರ ಮಳೆ ಬಂದಿರೋದಕ್ಕೆ ಎಲ್ಲ ಹುಡುಗರು ಮಳೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಆ ಮಳೆ ನೀರಲ್ಲಿ ಒದ್ದಾಡಿ ಮಲ್ಕೊಂಡು ಆಟ ಆಡ್ತಾ ಇದ್ದಾರೆ ನೋಡಿ ಎಷ್ಟು. ವಿಹಾನ್ ವಿಹಾನ್ ವಿಹಾನ್, ನೀನು ಸ್ನಾನ ಮಾಡಿದ್ಯಾ ಬಾ, ಈಗ ಸ್ನಾನ ಮಾಡ್ಕೊ ಬಂದಿದ್ಯಾ ಬಾ ವಿಹಾನ್ ಬಾ. ಎಷ್ಟು ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ ನೋಡಿ, ಮಲ್ಕೊಂಡು ಆಟ ಆಡ್ತಾ ಇದ್ದಾರೆ. ವಿಹಾನ್ ವಿಹಾನ್, ಈ ಕಡೆ ಬಾ, ಸ್ನಾನ ಮಾಡಿದ್ಯಾ? ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಳೆಯೆಲ್ಲ ಆಟ ಆಡ್ತಿದ್ದಾರೆ. ಈ ಸೈಡ್ ಬಾ,
तबीयत खराब हो जाएगा उसका। ए हेलो हेलो, आपका तबीयत खराब हो जाएगा, रूम में जाओ, कपड़ा चेंज करो। चलो चलो आप लोग रूम में जाओ।
ಈ ಸೈಡ್ ಬಾ, ಈ ಕಡೆ ಬಾ ವಿಹಾನ್.
आइए आइए इधर आइए,
ವಿಹಾನ್ ಈ ಕಡೆ ಬಾ,
कम कम।
ಚಪ್ಪಲಿ ಹಾಕೊಂಡ್ ಬಾ,
अरे ए इसका पापा मम्मी किधर है भाई?
ಚಪ್ಪಲಿ ಹಾಕೊಂಡ್ ಬಾ ವಿಹಾನ್.
इसका तबीयत खराब हो जाएगा इसका।
ಓಹೋ, ಬಾರಿಶ್ ಕಾ ಪಾನಿ ಕಾ ಖೇಲ್ ಹೈ.
जाकर के कपड़ा चेंज करो, तबीयत खराब हो जाएगा।
ಚಪ್ಪಲಿ ತಗೊಂಡ್ ಬಾ, ಹಾಕೊಂಡು ಬಾ. ಮಳೆ ಹೆಂಗ್ ಬಂದಿರೋದು ಇರ್ಲಿ, ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ ನೋಡಿ ನೀರಲ್ಲೆಲ್ಲ.
ए ये सब नहीं करना है।
ಸೆಕ್ಯೂರಿಟಿಯನ್ನ ಬಂದು ಬೈತಾ ಇದ್ದಾರೆ
ये चप्पल किसका है? छोटा चप्पल।
ನೀರಲ್ಲಿ ಆಟ ಆಡಬಾರ್ದು ಅಂತ. ಅಲ್ಲಿರೋ ನೀರಲ್ಲಿ ಮಲ್ಕೊಂಡು ಒದ್ದಾಡ್ತಾ ಇದ್ದಾರೆ ಫ್ರೆಂಡ್ಸ್, ಅಷ್ಟು ಹಂಗೆ ಆಟ ಆಡ್ತಾ ಇದ್ದಾರೆ. ವಿಹಾನ್ ಬಾ. ಮಳೆ ತುಂಬ ದಿವ್ಸಕ್ಕೆ ಮಳೆ ಬಂತಲ್ವ, ಅದಕ್ಕೆ ಹುಡುಗರಿಗೆಲ್ಲ ಫುಲ್ ಖುಷಿ.
उधर बारिश का सो के खेल रहे बच्चे लोग को। नहीं, मेरा मन डालो हो गया। बा एक ಮಿನಿಟ್ ಮಾರೆ. ವಿಹಾನ್ ಬಾ ಇಲ್ಲಿ, ಬಾ ಇಲ್ಲಿ ನೀರಲ್ಲಿ ಕುತ್ಕೊಂಡ.
ಇಲ್ಲ, ಕುತ್ಕೊಂಡಿಲ್ಲ.
ವಿಹಾನ್ ಇವಾಗ ಸ್ನಾನ ಮಾಡಿಸ್ಕೊ ಬಂದಿರೋದು. ಬಿಚ್ಚು ಬಟ್ಟೆ, ಬಿಚ್ಚು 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 ಮೇ.
ಯಾಕೆ?
ನೋಡಿ ಫ್ರೆಂಡ್ಸ್, ಜೋರಾಗಿ ಇವತ್ತು ಮಳೆ ಬಂತಲ್ವ, ಅದಕ್ಕೆ ಬಿಸಿ ಬಿಸಿ ಪಕೋಡ ಮಾಡ್ತಾಯಿದ್ದೀನಿ ನೋಡಿ. ಈರುಳ್ಳಿ ಪಕೋಡ, ಇದು ಪನ್ನೀರ್ದು ಪನ್ನೀರ್ ಪಕೋಡ, ಇದು ಆಲೂಗಡ್ಡೆ ಬೋಂಡ. ತುಂಬ ಮಳೆ ಬಂತಲ್ವ ಒಂದು ಸ್ವಲ್ಪ ಹೊತ್ತರಲ್ಲಿ, ಅದಕ್ಕೆ ಅದಕ್ಕೆ ಬಿಸಿ ಬಿಸಿ ಇದು ಮಾಡ್ತಾಯಿರೋದು. ಇವತ್ತು ಮಳೆ ಬಂತಲ್ವ, ನೀವು ಎಲ್ಲರೂ ಮಾಡ್ಕೊಂಡು ತಿಂದಿದ್ದೀರ ಇವತ್ತು. ತುಂಬ ಜೋರು ಮಳೆ ಬಂತಲ್ಲ ಫ್ರೆಂಡ್ಸ್.
ಅಮ್ಮ, ಜಾಬ ಸ್ಪೈಡರ್ ಮ್ಯಾನ್ ಇದೆ ನೋಡಿ ಇಲ್ಲಿ. ಸ್ಪೈಡರ್ ಮ್ಯಾನ್ ಜೇಬಲ್ ಹಾಕೊಂಡ.
ಹ್ಞೂ
ನಮ್ಮದೇ ಇದು ಸ್ಪೈಡರ್ ಮ್ಯಾನು.
ಹ್ಞೂ ನೋಡಿ ಫ್ರೆಂಡ್ಸ್, ಇದು ತುಂಬ ಕ್ರಿಸ್ಪಿಯಾಗಿದೆ. ಇದು ಇದು ತುಂಬ ಸಾಫ್ಟಾಗಿದೆ. ಇದು ಪನ್ನೀರ್ದು ಅಷ್ಟೇ ನೋಡಿ, ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಬಂದು ಸೊಪ್ಪು ಬಿಡಿಸ್ಬೇಕು ನೋಡಿ ಫ್ರೆಂಡ್ಸ್. ಸೊಪ್ಪು ತಗೊಬಂದೆ ನಾನು, ವಾರಕ್ಕಾಗೋಷ್ಟು ಒಂದೇ ಸರಿ ತಗೊಬಂದು ಇಡ್ತೀನಿ. ತಗೊಬಂದು ಫು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಆವಾಗವಾಗ ನಂಗೆ ಟೈಮ್ ಇರಲ್ಲ, ಅದಕ್ಕೋಸ್ಕರ ತಗೊಬಂದು ಒಂದೇ ಸರಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು.
ಪೀಪಿ ಬರುತ್ತೆ. ರಜನಾ, ಅಮ್ಮ, ಪೀಪಿ ಬರುತ್ತೆ.
ನೋಡಿ, ಇದು ನಲ್ವತ್ತು ರೂಪಾಯಿ ಒಂದು ಕಟ್ಟು ಕೊತ್ತಂಬರಿ, ಮೆಂತೆ ಇಪ್ಪತ್ತು, ಮೆಂತೆ ಮೂವತ್ತು, ಪಾಲಕ್ ಇಪ್ಪತ್ತು, ಇದು ಇಪ್ಪತ್ತು.
ಅದರಲ್ಲಿ ಮಣ್ಣಿದೆ, ಅದು ತಿನ್ನಬಾರ್ದು. ನೋಡಿ ಫ್ರೆಂಡ್ಸ್, ಎಷ್ಟೊತ್ತಿಂದ ಬಿಡಿಸ್ತಾ ಇದ್ದೀನಿ, ಇನ್ನೂ ಆಗಿಲ್ಲ. ನೋಡಿ, ಮೆಂತ್ಯ ಬಿಡಿಸಿದ್ದೀನಿ, ಚಿಲ್ಕರಿವೇನೂ ಬಿಡಿಸಿದ್ದೀನಿ, ಪಾಲಕ್ ಸೊಪ್ಪು ಬಿಡಿಸಿದ್ದೀನಿ, ಇವಾಗ ಕೊತ್ತಂಬರಿ ಬಿಡಿಸ್ತಾ ಇದ್ದೀನಿ.
ನೋಡಿ, ನೀನು ಯಾವ ಬೀಳ್ತೀಯ ಈ ಥರ ನಾವು ಇರೋದು.
ನೋಡಿ ಟೈಮ್ ಎಷ್ಟಾಯಿತು, ಎಂಟೂವರೆ ಆಯಿತು. ಇನ್ನೂ ಎಷ್ಟು ಕೆಲಸ ಇದೆ ಗೊತ್ತಾ ಫ್ರೆಂಡ್ಸ್ ಮನೆಯಲ್ಲಿ. ನೋಡಿ ಇವತ್ತಿನ್ನೂ ಪಾತ್ರೆ ತೊಳಿಬೇಕು. ಇಷ್ಟು ಪಾತ್ರೆ ಇದೆ ತೊಳೆಯೋದು. ಇವತ್ತು ಮಧ್ಯಾಹ್ನ ಪಾತ್ರೆ ತೊಳೆದಿಲ್ಲ, ಸ್ವಲ್ಪ ಪಾತ್ರೆ ತೊಳೆದೆ, ಅಷ್ಟೊತ್ತಿಗೆ ಕೆಲಸಕ್ಕೆ ಲೇಟ್ ಆಯ್ತಂತ ಹೋಗ್ಬಿಟ್ಟೆ. ನೋಡಿ ಇಷ್ಟು ಪಾತ್ರೆ ತೊಳಿಬೇಕು. ಸಾಯಂಕಾಲ ಹೋಗೋವಾಗ ಅಡುಗೆ ಮಾಡಿಬಿಟ್ಟು ಹೋಗಿದ್ದೆ, ಮುದ್ದೆ, ಅನ್ನ, ಹೆಸ್ರು ಬೇಳೆ ಸಾಂಬಾರು ಮಾಡಿದ್ದೆ. ಇವಾಗ ಇನ್ನು ನೋಡಿ ನಮ್ಮ ಕಿಚನ್ ನೋಡಿ ಎಷ್ಟು ಗಲೀಜಾಗಿದೆ. ನೋಡಿ ನೆನ್ನೆ ಮಾಡಿರೋ ಪಲ್ಯ ನೋಡಿ ಎಷ್ಟಿದೆ ಇನ್ನೂ ಕೆಲಸ ನನಗೆ ಮನೆಯಲ್ಲಿ. ಎಣ್ಣೆ ನೋಡಿ ಇವಾಗ ಸೊಪ್ಪು ಬಿಡಿಸ್ಬೇಕು. ಮನೆಯಲ್ಲಿ ಒಬ್ಬರೇ ಹೆಣ್ಮಕ್ಳಿದ್ರೆ ಎಷ್ಟು ಕಷ್ಟ ಆಗುತ್ತೆ. ಯಾರಾದ್ರೂ ಇವರು ಒಂದು ಹೆಣ್ಮಗು ಒಂದು ಗಂಡು ಮಗು ಇದ್ದರೆ ಮನೆಯಲ್ಲೇ ಅಮ್ಮಗೆ ಎಲ್ಪ್ ಆಗುತ್ತೆ. ಇಬ್ಬರು ಗಂಡು ಮಕ್ಕಳಿದ್ರೆ ಮನೆಯಲ್ಲಿ ಯಾರೂ ಎಲ್ಪ್ ಮಾಡಲ್ಲ. ನೋಡಿ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕು.
ಅಮ್ಮ ಅಮ್ಮ ಮಮ್ಮ ಮಮ್ಮ ಅಮ್ಮ ಅಮ್ಮ, ನಾನು ಬೀಳ್ತೀನಿ ಈಗ.
ನೋಡಿ ನಮ್ಮ ಶಕ ಮಲ್ಕೊಬಿಟ್ಟಿದ್ದಾನೆ. ಹ್ಞೂ ನೀನು ಬಿಡಿಸ್ತೀಯಾ? ನೋಡಿ ಮಧ್ಯಾಹ್ನ ಮಳೆ ಬಂತಲ್ವ, ಹೊರಗಡೆ ತಣ್ಣಗಿದೆ. ನೋಡಿ ನಮ್ಮ ಮಲ್ಲಿಗೆ ಹೂವು ಹೂವು ಅರಳ್ತಾ ಇದೆ ಇವಾಗ. ನೋಡಿ ಫುಲ್ ಹೂವು ಇದೆ, ಹೂವು ಅರಳ್ತಾ ಇದೆ. ಹೊರಗಡೆ ಮಳೆ ಬಂದಿರೋದಕ್ಕೆ ತಣ್ಣಗಿದೆ ಕ್ಲೈಮೇಟು, ಒಳಗಡೆ ಬಿಸಿ ಇದೆ.
ನೀನು ಅಡ್ಬಿಡ್ಸಿ, ನಾನು ಇದು ಬಿಡಿಸ್ತೀನಿ.
ಹಾಂ,
ನೀನು ಅಡ್ಬಿಡ್ಸಿ ಅಡ್ಬಿಡ್ಸಿ, ನಾನು ಇದು ಬಿಡಿಸ್ತೀನಿ.
ಏ ಬಿಡಿಸಿನ ಬಿಡಪ್ಪ. ಫ್ರೆಂಡ್ಸ್, ಸೊಪ್ಪೆಲ್ಲ ಬಿಡಿಸಿಟ್ಟೆ. ಇವಾಗ ಗಿಡದಲ್ಲಿ ಹೂವು ಬಿಟ್ಟಿದೆ, ಅದನ್ನು ಬಿಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮ್ ಟೈಮ್ ಇರಲ್ಲ, ಅದಕ್ಕೋಸ್ಕರ ಇವಾಗೆ ಬಿಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ದೇವ್ರ ಗಿಡಕ್ಕೆ ಸರಿಯಾಗುತ್ತೆ. ವಿಹಾನ್ ನೋಡಿ ಏನೋ ಗಲಾಟೆ ಮಾಡ್ತಾಯಿದ್ದಾನೆ. ಇಲ್ಲಿದ್ದರೆ ತುಂಬ ಒಳ್ಳೆ ಸ್ಮೆಲ್ ಗಮ್ ಅಂತ ಮನೆ ಒಳಗಡೆಗೂ ಮನೆ ಒಳಗಡೆವರೆಗೂ ಬರುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಹೂವಿಂದು. ಇನ್ನು ವಿಹಾನಿಗೆ ಊಟ ಮಾಡಿಸ್ಬೇಕು, ಪಾತ್ರೆ ತೊಳಿಬೇಕು, ಇನ್ನೂ ತುಂಬ ಕೆಲಸ ಇದೆ.
ಅಮ್ಮ, ಇದು ನೋಡ್ರಿ ಇದು. ಅಮ್ಮ, ಇದು ನೋಡ್ರಿ, ಇದು ನೋಡ್ರಿ, ಇದು ನೋಡ್ರಿ.
ಹ್ಞೂ, ಏನಪ್ಪ ಅದು?
ಇದು ಸಣ್ಣ ಸಣ್ಣ ಗೇಮ.
ಹ್ಞೂ ಹ್ಞೂ ಹಾಂ, ವಿಹಾನ್ ಏನೋ ಗೇಮ್ ಮಾಡ್ತಾಯಿದ್ದಾನೆ.
ನೋಡ್ರಿ.
ಹ್ಞೂ ಸರಿ, ಹೋಗು ಆಟಾಡೋಗು. ಎದ್ದೇಳು, ಹೋಗು, ಮೇಲೆ ಕುತ್ಕೋಬೇಡ, ಎದ್ದೇಳು ಮೇಲೆ. ಎಷ್ಟು ಗಲಾಟೆ ಮಾಡ್ತೀಯ ವಿಹಾನ್ ನೀನು? ಹ್ಞೂ, ತುಂಬ ಗಲಾಟೆ ಮಾಡಬಾರ್ದು. ಇಷ್ಟು ಹೂವು ಸಿಕ್ಕಿದೆ ಫ್ರೆಂಡ್ಸ್ ನಮ್ಮ ಗಿಡದಲ್ಲಿ ನೋಡಿ.